ಕುಂದಾಪುರದ ಕಾರ್ಯಕ್ರಮಕ್ಕೆ ಪೊಲೀಸರು ನಮ್ಮನ್ನು ಕರೆದು, ನಮ್ಮ ಕಾರ್ಯಕರ್ತರನ್ನ ಕರೆದು ಇಂತಿಂತ ವಿಚಾರಗಳನ್ನು ಮಾತನಾಡಬಾರದು, ಹೀಗೆ ಮಾತಾಡಬೇಕು ಅಂತ ಏನು ಕಂಡೀಷನ್ ಹಾಕಿದ್ದಾರೆ. ಇದು ಡೆಫಿನೆಟ್ಲಿ ಒಳ್ಳೆಯ ಬೆಳವಣಿಗೆ ಅಲ್ಲ, ದುರಂತಕಾರಿ ಬೆಳವಣಿಗೆ. ಸ್ವಾತಂತ್ರ್ಯವನ್ನ ಪ್ರೀತಿಸುವಂತ ಒಂದು ನಾಡಿನ ಜನರಿಗೆ ಈ ತರ ನೀವು ಈ ತರದ ಮಾತಾಡಬಾರದು, ಹೀಗೆ ಮಾತಾಡಬೇಕು ಅಂತ ಹೇಳೋದು ನಿಸ್ಸಂಶಯವಾಗಿ ನನ್ನ ದೃಷ್ಟಿಯಿಂದ ಪ್ರಜಾಪ್ರಭುತ್ವಕ್ಕೆ ಹೊಡೆತ ಅಂತ ನಾನು ಭಾವಿಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ರು ನಮಗೊಂದು ಸ್ಪಷ್ಟವಾಗಿರುವಂತ ಒಂದು ಸಂದೇಶವನ್ನು ಹಾಕೊಟ್ಟಿದ್ದಾರೆ, ಒಂದು ಚೌಕಟ್ಟನ್ನು ಹಾಕೊಟ್ಟಿದ್ದಾರೆ. ಅದರಲ್ಲಿ ವಾಕ್ ಸ್ವಾತಂತ್ರ್ಯವೂ ಇದೆ. ನನ್ನ ವಾಕ್ ಸ್ವಾತಂತ್ರ್ಯವನ್ನ ಕಸಿಯುವಂತ ಈ ಪ್ರಯತ್ನವನ್ನ ನಾನು ವಿರೋಧಿಸ್ತೀನಿ, ನಾನು ಧಿಕ್ಕರಿಸ್ತೀನಿ. ಮತ್ತು ಇದಕ್ಕೆ ಪ್ರತಿಯಾಗಿ ಇವತ್ತು ನಾವು ಏನು ಕಾರ್ಯಕ್ರಮ ಇದೆ ಕುಂದಾಪುರದಲ್ಲಿ, ಆ ಕಾರ್ಯಕ್ರಮವನ್ನ ಎಂದಿನಂತೆ ನಡೆಸ್ತೀವಿ. ಒಂದು ಆಯೋಜಕರ ದೃಷ್ಟಿಯಿಂದ ತುಂಬಾ ಹೆದರಿಸುವಂತ ಪ್ರಯತ್ನ ಮಾಡಿದ್ದಾರೆ ಪೊಲೀಸರು. ಬಟ್ ನಮಗೆ ಈ ತರದ ಅನೇಕ ಕಾರ್ಯಕ್ರಮಗಳನ್ನ ಮಾಡಿರೋದ್ರಿಂದ ನಮ್ಗೆ ಈ ತರದ ಯಾವುದೇ ಚಿಂತೆ ಇಲ್ಲ, ಟೆನ್ಷನ್ ಇಲ್ಲ. ಖಂಡಿತವಾಗಿಯೂ ನಾವು ಇದನ್ನ ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ.